KPCC ಅಧ್ಯಕ್ಷ dk shivakumarಗೆ ಮತ್ತೆ ED ಶಾಕ್ ಕೊಟ್ಟಿದೆ. ವಿಚಾರಣೆಗೆ ಹಾಜರಾಗುವಂತೆ ಇಡಿಯಿಂದ ಸಮನ್ಸ್ ಜಾರಿಯಾಗಿರುವಂತದ್ದು. ಅಕ್ರಮ ಹಣ ವರ್ಗಾವಣೆ ಕೇಸ್ ಸಂಬಂಧ ಈ ಸಮನ್ಸ್ ಜಾರಿಯಾಗಿದೆ. KPCC ಅಧ್ಯಕ್ಷರಾಗಿರುವಂತ dk shivakumar ಅವರನ್ನ ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ನೀಡಿದೆ ಇಡಿ. ಇಡಿ ಸಮನ್ಸ್ಗೆ ಟ್ವಿಟರ್ನಲ್ಲಿ ಕಿಡಿಕಾರಿದ್ದಾರೆ dk shivakumar. ನಮ್ಮ ಅಭಿಯಾನದ ವೇಳೆ ತೊಂದರೆ ಕೊಡ್ಲಿಕ್ಕೆ ಯತ್ನ ಮಾಡ್ಲಾಗ್ತಾ ಇದೆ, ಭಾರತ್ ಜೋಡೋ ಮಧ್ಯೆ ಸಮನ್ಸ್ ಅನ್ನ ಕೊಟ್ಟಿದ್ದಾರೆ ಅಂತ dk shivakumar ಜಾರಿ ನಿರ್ದೇಶನಾಲಯದ ವಿರುದ್ಧ ಕಿಡಿಕಾರಿದ್ದಾರೆ. ಇಡಿ ಸಮನ್ಸ್ ಕೊಡುವ ಮೂಲಕ ಕಿರುಕುಳವನ್ನ ಕೊಡ್ತಾ ಇದ್ದಾರೆ, ಆದರೂ ಪ್ರಕರಣದ ವಿಚಾರಣೆಗೆ ಸಹಕಾರ ಕೊಡ್ತೇನೆ ಅಂತನೂ ಕೂಡ ಹೇಳಿದ್ದಾರೆ. ಟ್ವಿಟರ್ನಲ್ಲಿ ಸಮನ್ಸ್ ಬಗ್ಗೆ KPCC ಅಧ್ಯಕ್ಷ dk shivakumar ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಡಿ ಸಮನ್ಸ್ ಅನ್ನ ನೀಡಿದೆ, ವಿಚಾರಣೆಗೆ ಹಾಜರಾಗಬೇಕು ಅಂತ. ಭಾರತ್ ಜೋಡೋ ಯಾತ್ರೆ ನಡೆಯುವಂತ ಸಂದರ್ಭದಲ್ಲಿ ಈ ಸಮನ್ಸ್ ಅನ್ನ ಕೊಟ್ಟಿರುವಂತದ್ದು ಇದು ಕಿರುಕುಳ ಅಂತ ಅವರು ಆರೋಪವನ್ನ ಮಾಡಿರುವಂತದ್ದು. ಅವರು ಟ್ವೀಟ್ ಮಾಡಿರುವಂತದ್ದನ್ನ ಕೂಡ ನಿಮ್ಗೆ ತೋರಿಸ್ತಾ ಇದೀವಿ. ವಿಧಾನಸಭಾ ಅಧಿವೇಶನ ನಡೀತಾ ಇರುವಂತ ಮಧ್ಯೆನೇ ಈಗ ಇಡಿ ನನಗೆ ಸಮನ್ಸ್ ನೀಡಿದೆ, ನಾನು ಸಹಕರಿಸಲಿಕ್ಕೆ ಸಿದ್ಧ, ಆದ್ರೆ ಈ ಸಮನ್ಸ್ ನೀಡಿರುವ ಸಮಯ ಹಾಗೂ ಮೇಲಿಂದ ಮೇಲೆ ನೀಡ್ತಾ ಇರುವಂತ ಕಿರುಕುಳದಿಂದಾಗಿ ನನ್ನ ಸಾಂವಿಧಾನಿಕ ಮತ್ತು ರಾಜಕೀಯ ಕರ್ತವ್ಯಗಳನ್ನ ನಿರ್ವಹಿಸಲಿಕ್ಕೆ ತೊಂದರೆ ಆಗ್ತಾ ಇದೆ ಅಂತ dk shivakumar Twitter ನಲ್ಲಿ ಬರ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, dk shivakumarಗೆ ನೋಟಿಸ್ ಬಂದಿರುವಂತದ್ದು, ಯಾವತ್ತು ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಬಂದಿದೆ, ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನ್ ಲಭ್ಯವಾಗ್ತಾ ಇದೆ?
ಪೃಥ್ವಿ, 2018ರಲ್ಲಿ ಇಡಿಯ ಅಧಿಕಾರಿಗಳು ಬೆಂಗಳೂರಿನ dk shivakumar ಅವರ ನಿವಾಸ ಮತ್ತು ದೆಹಲಿಯಲ್ಲಿರುವಂತಹ ಅವರ ಫ್ಲಾಟ್ನ ಮೇಲೆ ದಾಳಿಯನ್ನ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ದೆಹಲಿಯ ಫ್ಲಾಟ್ನಲ್ಲಿ ಸುಮಾರು 8.5 ಕೋಟಿಯಷ್ಟು ಹಣವು ಸಿಗುತ್ತೆ. ಅದು ಕೂಡ ಅಷ್ಟೇ ಹವಾಲಾ ಹಣ ಅನ್ನುವಂಥದ್ದು ಕೂಡ ಅಷ್ಟೇ ಅವತ್ತಿನ ಇಡಿ ಅಧಿಕಾರಿಗಳು ವಿಚಾರಣೆ ಮಾಡಿದಂತಹ ಟೈಮ್ನಲ್ಲಿ ಗೊತ್ತಾಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ dk shivakumar ಮತ್ತು ಅವರ 5 ಜನ ಆಪ್ತರಿಗೂ ಕೂಡ ಅಷ್ಟೇ ಅವತ್ತು ನೋಟಿಸ್ ಅನ್ನ ಕೊಟ್ಟಿದ್ರು, ವಿಚಾರಣೆಯನ್ನು ಕೂಡ ಮಾಡಿದ್ರು. ಇದಾದಂತಹ ಬಳಿಕ ಆಗಿಂದಾಗೆ ಇಡಿ ಅಧಿಕಾರಿ ವಿಚಾರಣೆ ಮಾಡ್ತಿದ್ದ ಸಂದರ್ಭದಲ್ಲಿ ಹಿಂದೆ dk shivakumar ಅವರನ್ನ ಬಂಧನ ಕೂಡ ಮಾಡಿದ್ರು. ಈಗ ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ ಒಂದು ನೋಟಿಸ್ ಅನ್ನು ಕೂಡ ಅಷ್ಟೇ ಜಾರಿ ಮಾಡಿರುವಂತದ್ದು. ಇದರಿಂದ dk shivakumar ಅವರು ಕೂಡ ಅಷ್ಟೇ ತಮ್ಮ ಟ್ವಿಟರ್ ಖಾತೆಯಲ್ಲಿ ಒಂದಷ್ಟು ವಿಚಾರಗಳನ್ನ ಬರ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಅಷ್ಟೇ ಸಾಂವಿಧಾನಿಕವಾಗಿ ಮತ್ತು ರಾಜಕೀಯವಾಗಿ ಎಲ್ಲೋ ಒಂದ್ ರೀತಿ ನಮ್ಮನ್ನ ತುಳಿಯುವಂತ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಸಮನ್ಸ್ಗಳು ಇಶ್ಯೂ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದಷ್ಟು ಜೋಡೋ ಪಾದಯಾತ್ರೆಗೂ ಕೂಡ ಅಷ್ಟೇ ಎಲ್ಲಾ ಅತ್ಯಂತ ಸಿದ್ಧತೆಗಳನ್ನ congress ಕಡೆಯಿಂದ ಮಾಡ್ಕೊಂತ ಇದ್ದೀವಿ. ಈ ನಿಟ್ಟಿನಲ್ಲಿ ಆ ಒಂದು ಕಾರ್ಯಕ್ರಮದ ಮೇಲೆ ಯಾವುದೇ ರೀತಿ ಪ್ರಭಾವ ಬೀರುವಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಈ ರೀತಿಯಾಗಿ ಇಡಿಯ ಮುಖಾಂತರವಾಗಿ ನನಗೆ ಸಮನ್ಸ್ ಜಾರಿ ಮಾಡುವಂತಹದ್ದು, ಜೊತೆಗೆ ನಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡಿ ಮಾಡುವಂತಹದ್ದು, ಈ ರೀತಿಯಾದಂತಹ ಒಂದು ಅಸ್ತ್ರವನ್ನ ಉಪಯೋಗ ಮಾಡ್ತಿದೆ ಅನ್ನುವಂತಹದ್ದನ್ನ ಎಲ್ಲೋ ಒಂದ್ ರೀತಿ ಬೇಜಾರ್ನಲ್ಲಿ ಅವರು ಟ್ವಿಟರ್ನ ಮುಖಾಂತರವಾಗಿ ಕೂಡ ಬರ್ಕೊಂಡಿರುವಂತದ್ದು. ಸದ್ಯಕ್ಕೆ ಇಡಿ ಅಧಿಕಾರಿಗಳು ನೋಟಿಸ್ ನಿಮ್ಗೆ ಜಾರಿಯಾದಂತಹ ಒಂದು ತಕ್ಷಣವೇ ವಿಚಾರಣೆಗೆ ಹಾಜರಾಗುವಂತೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಈ ಬಾರಿಯ ವಿಚಾರಣೆಗೆ dk shivakumar ಅವರಿಗೆ ಮಾತ್ರ ನೋಟಿಸ್ ಸರ್ವ್ ಮಾಡಿರೋಂಥದ್ದು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಮಾಹಿತಿ ಲಭ್ಯವಾಗ್ತಾ ಇದ್ದು, ಈ ಒಂದು ಇಡಿ ಏನು 2018ರಲ್ಲಿ ದಾಳಿ ಮಾಡಿತ್ತು, ಆ ಒಂದು ಸಂದರ್ಭದಲ್ಲಿ ಸುಮಾರು 8.5 ಕೋಟಿಯಷ್ಟು ಅವರ ಒಂದು ಫ್ಲಾಟ್ ನಲ್ಲಿ ದುಡ್ಡು ಸಿಕ್ಕಿರುತ್ತೆ. ಆ ಒಂದು ಹಣವು ಹವಾಲ ರೂಪದಲ್ಲಿರುವಂತಹದ್ದು ಅನ್ನೋದು ಕೂಡ ಅಷ್ಟೇ ವಿಚಾರಣೆ ವೇಳೆ ಗೊತ್ತಾಗಿದ್ದು, ಈ ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳಿಂದ dk shivakumarಗೆ ನೋಟಿಸ್ ಬಂದಿರುವಂತಹದ್ದು. ಸದ್ಯಕ್ಕೆ ಈಗಾಗಲೇ ವಿಧಾನಸಭೆಯ ಅಧಿವೇಶನ ಕೂಡ ಆಗ್ತಾ ಇದೆ. ಅಧಿವೇಶನದ ಸಂದರ್ಭದಲ್ಲಿ ಈಗಾಗಲೇ ವಿರೋಧ ಪಕ್ಷದವರು ಕೂಡ ಅಷ್ಟೇ ಸಾಕಷ್ಟು ರೀತಿಯಾದಂತಹ ಒಂದು ವಾಗ್ವಾದವನ್ನು ಕೂಡ ಅಷ್ಟೇ ಸರ್ಕಾರದ ಮೇಲೆ ಹೇಳ್ತಾ ಇದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ನಮ್ಮನ್ನ ಬಾಯಿ ಮುಚ್ಚಿಸುವಂತ ನಿಟ್ಟಿನಲ್ಲಾಗಿರ್ಬೋದು ಅಥವಾ ಈ ಒಂದು ಅಧಿವೇಶನಕ್ಕೆ ಅಡ್ಡಿಪಡಿಸುವಂತ ನಿಟ್ಟಿನಲ್ಲಿ ಎಲ್ಲೋ ಒಂದು ರೀತಿಯಾಗಿ ಕೇಂದ್ರ ಸರ್ಕಾರ ಇಂತಹ ಒಂದು ಕೃತ್ಯಗಳನ್ನ ಮಾಡ್ತಾ ಇದೆ. ಅದು ಕೂಡ ಅಷ್ಟೇ ಇಡಿಯ ಮುಖಾಂತರವಾಗಿ ಸಮನ್ಸ್ ಅನ್ನ ಜಾರಿ ಮಾಡುವಂತಹ ನಿಟ್ಟಿನಲ್ಲಿ ಅನ್ನುವಂಥದ್ದನ್ನ ಬಗ್ಗೆ ಕೂಡ ಅಭಿಪ್ರಾಯವನ್ನ ವ್ಯಕ್ತ ಮಾಡಿಕೊಂಡು ಸದ್ಯಕ್ಕೆ ಟ್ವೀಟ್ ಅನ್ನ ಕೂಡ ಅಷ್ಟೇ dk shivakumar ಅವರು ಮಾಡಿರುವಂತಹದ್ದು. Prithvi.
Okay, thank you Manju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮುರುಘಾ ಮಠದ ಪೀಠಾಧ್ಯಕ್ಷ ಸ್ಥಾನದಿಂದ